ನರೇಗಲ್ನಲ್ಲಿ ಸಂಭ್ರಮದ ಕಾರ ಹುಣ್ಣಿಮೆ ಆಚರಣೆ. ನರೇಗಲ್ ಪಟ್ಟಣದ ಗಣೇಶ ಗುಡಿ ಹತ್ತಿರ ಸಂಭ್ರಮದ ಕಾರ ಹುಣ್ಣಿಮೆ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕಂದು ಮತ್ತು ಬಿಳಿ ಬಣ್ಣದ ಹೋರಿಗಳು ಕರಿ ಹರಿಯುವ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡಿದ್ದವು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕರೆ ಹರಿಯುವ ಸಂಪ್ರದಾಯ ಪಟ್ಟಣದಲ್ಲಿ ಏರ್ಪಡಿಸಲಾಗಿತ್ತು. ಬೆಳಗ್ಗೆ ಎತ್ತುಗಳನ್ನು ಸಿಂಗರಿಸಿ ಪೂಜಿಸಲಾಯಿತು. ಬಿಳಿ ಮತ್ತು ಕಂದು ಬಣ್ಣದ ಹೋರಿಗಳನ್ನು ಓಡಿಸುವ ಮೂಲಕ ಪ್ರಸಕ್ತ ವರ್ಷದ ಫಸಲಿನ ಭವಿಷ್ಯ ಅರಿಯುವ ಸಂಪ್ರದಾಯವಿದೆ. ರೈತರಲ್ಲಿ ಬಿಳಿ ಹೋರಿ ಕರಿ ಹರಿದ್ರೆ ಮುಂಗಾರು ಬೆಳೆಗಳು ಹಾಗೆಯೇ ಬಿಳಿ ಜೋಳ ಉತ್ತಮವಾಗಿ ಬೆಳೆಯುತ್ತದೆ. ಕಂದು ಬಣ್ಣದ ಹೋರಿ ಕರಿ ಹರಿದ್ರೆ ಮುಂಗಾರಿ ಬೆಳೆಗಳಾದ ಕಡಲೆ ಮತ್ತು ಗೋಧಿ ಉತ್ತಮವಾಗಿ ಬೆಳೆಯುತ್ತದೆ ಎಂಬುದು ಈ ಭಾಗದ ರೈತರ ನಂಬಿಕೆಯಾಗಿದೆ. ಈ ವರ್ಷ ಸಂಪ್ರದಾಯದಂತೆ ಕರೆ ಹರಿಯುವ ಸ್ಪರ್ಧೆಯಲ್ಲಿ ರಮೇಶ್ ಯಲ್ಲಪ್ಪ ಗಿಂಡಿ ಎನ್ನುವವರ ಬಿಳಿ ಎತ್ತು ಸ್ಪರ್ಧೆಯಲ್ಲಿ ಜಯಗಳಿಸಿತು. ಹಾಗೆ ಈ ವರ್ಷ ಮುಂಗಾರಿನ ಬೆಳೆಗಳು ಫಸಲು ಇಳುವರಿ ಹೆಚ್ಚಾಗಿ ಬರುತ್ತದೆ ಎಂಬ ನಂಬಿಕೆ ಕೂಡ ವ್ಯಕ್ತವಾಯಿತು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.